ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ದಾವಣಗೆರೆ ಸ್ಪೇಷಲ್ chutney ಮತ್ತು ಆಲೂಗಡ್ಡೆ ಪಲ್ಯನ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನಾವು ಆಲೂಗಡ್ಡೆ ಪಲ್ಯ ಮತ್ತು chutney ನ ಬೆಣ್ಣೆ ದೋಸೆ ಜೋಡಿ ತಿಂತಿರ್ತೀವಲ್ವ, ಅದೇ ಟೇಸ್ಟಿಯಾಗಿ ಅದೇ ಥರ ನಾವು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, ನಾನು ಒಂದು ಎಂಟು ಆಲೂಗಡ್ಡೆನ ಬೇಯಿಸಿ ತೊಗೊಂಡಿದ್ದೀನಿ. ಈ ಥರ ಒಂದರಲ್ಲಿ ಎರಡು ಭಾಗ ಮಾಡಿ ತೊಗೊತಾ ಇದ್ದೀನಿ ನೋಡಿ. ಮಾಡಿಕೊಂಡು ಕರೆಕ್ಟಾಗಿ ಇದನ್ನು ಮ್ಯಾಶ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಬೇಗ ಮ್ಯಾಶ್ ಆಗುತ್ತೆ ಅಂತ ನಾನು ಒಂದರಲ್ಲಿ ಎರಡು ಭಾಗ ಮಾಡಿ ತೊಗೊತಾ ಇದ್ದೀನಿ ಅಷ್ಟೇ, ಮತ್ತೇನಿಲ್ಲ. ನೀವು ದಾವಣಗೆರೆ ಸ್ಪೇಷಲ್ ಬೆಣ್ಣೆ ದೋಸೆ ಮಾಡೋದು ಹೇಗೆ ಅಂತಂದು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಆದ ನಂತರ chutney ಮತ್ತು ಪಲ್ಯನ ಮಾಡೋದನ್ನು ನಾನು ಇವಾಗ ಹಾಕ್ತಾ ಇರೋದು, ಮಾಡ್ತಾ ಇರೋದು chutney ಮತ್ತು ಪಲ್ಯನ ಯಾವ ರೀತಿ ಮಾಡೋದು ದಾವಣಗೆರೆ ಸ್ಪೇಷಲ್ chutney ಮತ್ತು ಆಲೂಗಡ್ಡೆ ಪಲ್ಯನ ಅಂತಂದೇಳಿ ಈ ವಿಡಿಯೋದಲ್ಲಿ ನೋಡ್ಕೊಳ್ಳಿ. ಇವಾಗ ಸ್ಪೆಷಲ್ಲಾಗಿ ಏನಂದರೆ ಇದರಲ್ಲಿ ವೈಟ್ ಆಲೂಗಡ್ಡೆ ಪಲ್ಯನ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಈ ಕಾಂಬಿನೇಷನ್ ಆಗಿ ವೈಟು ಆಲೂಗಡ್ಡೆ ಪಲ್ಯ ಇರುತ್ತೆ, ಅದೇ ಟೇಸ್ಟನ್ನು ನಾವು ಮನೆಯಲ್ಲೇ ಮಾಡ್ಕೋಬೋದು. ಇವಾಗ ಕರೆಕ್ಟಾಗಿ ಮ್ಯಾಶ್ ಆಗಿದೆ ನೋಡಿ. ಇವಾಗ ನಾನು ಈರುಳ್ಳಿನ ತೊಗೊತಾ ಇದ್ದೀನಿ. ಎರಡು ಬಿಗ್ ಸೈಜ್ ಈರುಳ್ಳಿನ ತೊಗೊಂಡಿದ್ದೀನಿ ನೋಡಿ. ದೊಡ್ಡ ಸೈಜನ್ನು ಎರಡು ಈರುಳ್ಳಿನ ಉದ್ದಗೆ ಕಟ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಯಲ್ಲಿ ನೀರನ್ನು ಇಟ್ಟಿದ್ದೀನಿ. ನೀರು ಹಾಕಿ ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ತೀವಿ. ಸ್ವಲ್ಪನ ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗತ್ತೆ ಉಪ್ಪನ್ನು. ಜಾಸ್ತಿ ಉಪ್ಪನ್ನು ಹಾಕಿ ಒಂದು ಫಿಫ್ಟಿ ಪರ್ಸೆಂಟ್ ಇದನ್ನು ಬಾಯ್ಲ್ ಮಾಡ್ಕೋಬೇಕು, ಪೂರ್ತಿಯಾಗಿ ಬೇಡ ನೋಡಿ. ಈ ರೀತಿ ಒಂದು ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದಿಸಿ ತಗೋಬೇಕು. ನೀವು ದಾವಣಗೆರೆ ಸ್ಪೇಷಲ್ ಬೆಣ್ಣೆ ದೋಸೆನ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಹೋಗಿ ಚೆಕ್ ಮಾಡಿ. ಆದಷ್ಟು ಕ್ಲಿಯರಾಗಿ ವಾಚ್ ಮಾಡಿ, ಆಗ ಮಾತ್ರ ನೀವು ಪರ್ಫೆಕ್ಟಾಗಿ ಮಾತ್ರ ಬೆಣ್ಣೆ ದೋಸೆನ ಮಾಡೋಕ್ಕೆ ಬರುತ್ತೆ. ಇವಾಗ ನೋಡಿ, ಒಂದು ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದ್ದಿದೆ. ಫಿಫ್ಟಿ ಪರ್ಸೆಂಟ್ ಮಾತ್ರ ಕುದಿಸ್ಕೋಬೇಕು, ತುಂಬ ಕುದಿಸೋದೇನು ಬೇಡ. ಇವಾಗ ನಾನು ತೋರಿಸ್ತೀನಿ ನೋಡಿ, ಇವಾಗ ಕರೆಕ್ಟಾಗಿದೆ ನೋಡಿ. ಈ ಥರ ಕುದಿಸ್ಕೋಬೇಕು. ತುಂಬಾ ಕುದಿಸ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಾಗಲ್ಲ, ಹಾಗಾಗಿ ಸ್ವಲ್ಪನೇ ಕುದಿಸ್ಕೋಬೇಕು, ಫಿಫ್ಟಿ ಪರ್ಸೆಂಟ್ ಮಾತ್ರ. ಹೇಳ್ಬೇಕಂದ್ರೆ ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ, ಆಗ ಮಾತ್ರ ಕರೆಕ್ಟಾಗಿ ಆಗುತ್ತೆ. ಇವಾಗ ಕರೆಕ್ಟಾಗಿ ಆಗಿದೆ ನೋಡಿ. ಇವಾಗ ತೆಗಿತಾ ಇದ್ದೀನಿ. ನೀರು ಇರಬಾರ್ದು, ಆ ರೀತಿ ನೀರನ್ನು ಬಸ್ದು ತಗೊಳ್ಳಿ ನೋಡಿ. ಈ ರೀತಿ ಆದಷ್ಟು ಉಪ್ಪನ್ನು ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ, ನೀವು ಕಡಿಮೆ ಹಾಕಿದರೆ ಅಷ್ಟೊಂದು ಚೆನ್ನಾಗಾಗಲ್ಲ ಈರುಳ್ಳಿ. ಇವಾಗ ನೋಡಿ, ಇದರಲ್ಲಿ ಎಕ್ಸ್ಟ್ರಾ ನೀರಿರೋದನ್ನು ಈ ಥರ ಬಸ್ದು ತೊಗೊತಾ ಇದ್ದೀನಿ ನೋಡಿ.
ಇವಾಗ ಮ್ಯಾಶ್ ಮಾಡ್ಕೊಂಡಿರುವಂಥ ಆಲೂಗಡ್ಡೆಗೆ ಹಾಕ್ತಾಯಿದ್ದೀನಿ ನೋಡಿ. ತುಂಬ ಹಾಕಬಾರ್ದು ಈರುಳ್ಳಿನ, ತುಂಬ ಹಾಕಿದರೆ ಅಷ್ಟೊಂದು ಚೆನ್ನಾಗಾಗಲ್ಲ. ಇವಾಗ ನೋಡಿ ಇದರಲ್ಲಿ ನೀರಿರುತ್ತೆ, ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ, ನೀರನ್ನು ಹಾಕಕ್ಕೆ ಹೋಗ್ಬೇಡಿ. ಇಷ್ಟ ಆದರೆ ಸಾಕು. ನಾನು ತುಂಬ ಹಾಕ್ತಾಯಿಲ್ಲ ಈರುಳ್ಳಿನ, ಅರ್ಧ ಭಾಗ ಮಾತ್ರ ಹಾಕಿದ್ದೀನಿ. ನೀವು ಬೇಕಂದರೆ ಇದನ್ನು ಉಳಿದ್ರೆ ಪಲ್ಯಕ್ಕೆ ಯೂಸ್ ಮಾಡ್ಕೋಬೋದು. ಇವಾಗ ನೋಡಿ ನಾನು ಕುದಿಸುವಾಗ ಉಪ್ಪನ್ನು ಹಾಕಿದ್ದೀನಿ, ಹಾಗಾಗಿ ನಾನು ನೋಡಿಕೊಂಡು ಸ್ವಲ್ಪ ಹಾಕ್ತಾಯಿದ್ದೀನಿ ಮೇಲಷ್ಟೇ. ಇವಾಗ ಆಲೂಗಡ್ಡೆಗೆ ಕರೆಕ್ಟಾಗಿ ಮ್ಯಾಚ್ ಆಗಲಿ ಅಂತಂದೇಳಿ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಆಲ್ರೆಡಿ ನಾವು ಉಪ್ಪನ್ನು ಹಾಕಿ ಈರುಳ್ಳಿನ ಕುದಿಸ್ಕೊಂಡು ತೊಗೊಂಡಿದ್ದೀವಿ, ಹಾಗಾಗಿ ತುಂಬ ಆಲೂ ಈರುಳ್ಳಿನ ಹಾಕಬಾರ್ದು ಅಷ್ಟೇ. ನಾನು ಅರ್ಧ ಭಾಗ ಮಾತ್ರ ಹಾಕಿದ್ದೀನಿ. ಅದು ಏನು ವೇಸ್ಟ್ ಆಗಲ್ಲ. ಬೇಕು ಅಂದರೆ ನಾವು ಆ ಪಲ್ಯ ಯಾವುದಾದ್ರೂ ಪಲ್ಯ ಮಾಡುವಾಗ ಅದರಲ್ಲಿ ಆ್ಯಡ್ ಮಾಡಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಇವಾಗ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ ನೋಡಿ. ಕರೆಕ್ಟಾಗಿ ಈರುಳ್ಳಿ ಮತ್ತು ಆಲೂಗಡ್ಡೆ ಕರೆಕ್ಟಾಗಿ ಅದು ಮಿಕ್ಸ್ ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟಾದರೆ ಸಾಕು, ಇದು ಕರೆಕ್ಟಾಗಿ ಆಗಿದೆ. ಇದಕ್ಕೆ ಯಾವುದೇ ಒಗ್ಗರಣೆ ಹಾಕಬಾರ್ದು, ಇದೇ ಕರೆಕ್ಟಾಗಿ ಆಗಿದೆ. ಇವಾಗ ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ಇವಾಗ chutney ಮಾಡೋಣ. ಇವಾಗ ನಾನು ಒಂದು ಬೌಲ್ ಆಗೋಷ್ಟು ಹಸಿ ಕೊಬ್ಬರಿನ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟು ನೋಡಿಕೊಂಡು ತೊಗೊಳ್ಳಿ ಕೊಬ್ಬರಿನ. ಇವಾಗ ನಾನು ಹಸಿಮೆಣ್ಸಿನ್ಕಾಯಿನ ಹುರಿದೇ ತೊಗೊತಾ ಇದ್ದೀನಿ. ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹುರಿದು ತೊಗೊಂಡಿದ್ದೀನಿ. ಹಸಿದನ್ನು ಹಾಕಕ್ಕೆ ಹೋಗ್ಬಾರ್ದು, ಹಸಿದನ್ನು ಹಾಕೋದ್ರಿಂದ ಅಸಿಡಿಟಿ ಆಗುತ್ತೆ ಕೆಲವರಿಗೆ. ಆದಷ್ಟು ಹುರಿದು ತೊಗೊಂಡಿರುವಂಥ ಮೆಣಸಿನ್ಕಾಯಿನ ತೊಗೊಳ್ಳಿ. ನೋಡಿ, ಇಷ್ಟನ್ನು ಹಾಕ್ತಾಯಿದ್ದೀನಿ ಖಾರಕ್ಕೆ ಅನುಗುಣವಾಗಿ. ಇವಾಗ ಮೇನ್ ಇದಕ್ಕೆ ಫ್ಲೇವರ್ ಕೊಡೋದು ಅಂತಂದರೆ chutney ಗೆ ಈ ಏಲಕ್ಕಿಕಾಯಿ ನಾವು ಒಂದನ್ನು ಹಾಕ್ತಾಯಿದ್ದೀನಿ. ಈ ಏಲಕ್ಕಿಕಾಯಿ ಹಾಕೋದ್ರಿಂದ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕಿ ಇವಾಗ ರುಬ್ಬೋದು ಯಾವ ಥರ ಅಂತ ನಿಮಗೆ ತೋರಿಸ್ತೀನಿ. ಇವಾಗ ನೋಡಿ, ಈ ಥರ ಆನ್ ಆಫ್ ಆನ್ ಆಫ್ ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊತ ಇದನ್ನು ರುಬ್ಕೋಬೇಕು. ನಾವು ಇವಾಗ ಕಾಮನ್ನಾಗಿ ಮಾಡ್ತಾವಲ್ವ chutney, ಆ ಥರ ಇದನ್ನು ಮಾಡಬಾರ್ದು. ಸ್ವಲ್ಪ ತರಿ ತರಿಯಾಗಿ ನೀರು ಹಾಕ್ತಾ ಹಾಕ್ತಾ ಇದನ್ನು ರುಬ್ಕೋಬೇಕು. ತುಂಬ ಸಣ್ಣಾಗಿ ರುಬ್ಕೋಬಾರ್ದು ಇದನ್ನು. ತುಂಬ ಸಣ್ಣಾಗಿ ರುಬ್ಕೊಂಡ್ಬಿಟ್ರೆ ನಾವು ಕಾಮನ್ನಾಗಿ ಮಾಡ್ತಾವಲ್ವ ಮನೆಯಲ್ಲಿ chutney, ಆ ಥರ ಆಗುತ್ತೆ. ಹಾಗಾಗಿ ನಾನು ಇವಾಗ ತೋರಿಸ್ತೇನೆ ನೋಡಿ, ಆ ಥರನೇ ಇದನ್ನು ರುಬ್ಕೋಬೇಕು. ಇವಾಗ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಒಂದು ರೌಂಡು ಇದನ್ನು ರುಬ್ಕೊತಾ ಇದ್ದೀನಿ ನೋಡಿ. ಈ chutney ಮತ್ತು ಪಲ್ಯ ಮಾಡುವಾಗ ಅದು ಅದರದಂಥ ಮೆಥಡ್ ಇರುತ್ತೆ, ಅದನ್ನು ನೋಡ್ಕೊಂಡು ಮಾಡಬೇಕಾಗತ್ತೆ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಿದ್ದೀನಿ. ಅಷ್ಟಷ್ಟು ನೀರನ್ನು ಹಾಕೊಂಡು ಹಾಕ್ಕೊಂಡು ರುಬ್ಬಬೇಕು. ಆಗ ಮಾತ್ರ ದಾವಣಗೆರೆ ಸ್ಪೇಷಲ್ chutney ರೆಡಿ ಆಗುತ್ತೆ ಬೆಣ್ಣೆ ದೋಸೆ ಜೋಡಿ.
ನೋಡಿ, ಈ ರೀತಿ ಆಗಬೇಕು, ತರಿ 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 ಆಗಿರಬೇಕು. ಸ್ವಲ್ಪ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಬೇಕಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದನ್ನು ಆನ್ ಆಫ್ ಆನ್ ಆಫ್ ಮಾಡಿ ರುಬ್ಕೋಬೇಕು. ಇದು ಎಲ್ಲ ಥರ chutney ಮಾಡಿದ ಥರ ಮಾಡಬಾರ್ದು. ವಿಡಿಯೋನ ಲೆಂತಿ ಆಗಿದೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆಗ ಮಾತ್ರ ನಿಮಗೆ ಪರ್ಫೆಕ್ಟಾಗಿ ಅದೇ ಟೇಸ್ಟಾಗಿ ಮಾಡ್ಕೋಬೋದು. ಇವಾಗ ನೋಡಿ, ತರಿ ತರಿಯಾಗಿ ಆಗಿದೆ, ಇದು ಕರೆಕ್ಟಾಗಿ ಆಗಿದೆ. ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಇನ್ನೊಂದು ರೌಂಡನ್ನು ನಾನು ರುಬ್ಬಿ ತೊಗೊತಾ ಇದ್ದೀನಿ ನೋಡಿ. ಚಾನಲ್ನ subscribe ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ subscribe ಮಾಡಿ, ಶೇರ್ ಮಾಡಿ. ಇವಾಗ ನೋಡಿ ಕರೆಕ್ಟಾಗಿ ಆಗಿದೆ. ಈ ರೀತಿ ಇರಬೇಕು ನೋಡಿ, ತರಿ ತರಿಯಾಗಿ ಇರಬೇಕು. ತುಂಬ ಸಣ್ಣಾಗಿ ಮಾಡಿದರೆ ಅಷ್ಟೊಂದು ಚೆನ್ನಾಗಾಗಲ್ಲ, ಮತ್ತು ಬೆಣ್ಣೆ ದೋಸೆಗೆ ಇದು ಕರೆಕ್ಟಾಗಿ ಮ್ಯಾಚ್ ಆಗಲ್ಲ. ಈ ರೀತಿಯೇ ಮಾಡ್ಕೋಬೇಕು chutney ನ. ನೋಡಿ, ಇವಾಗ ಕರೆಕ್ಟಾಗಿ ಆಗಿದೆ. ಇಷ್ಟ ಆದರೆ ಸಾಕು. ಇವಾಗ ನಾನು ಇದನ್ನು ಬೇರೆ ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ ನೋಡಿ. ಇದು ಕರೆಕ್ಟಾಗಿದೆ. ಇದಕ್ಕೆ ಯಾವುದೇ ಥರ ಒಗ್ಗರಣೆ ಹಾಕಬಾರ್ದು. ಇದಕ್ಕೆ ಎಣ್ಣೆ ಜಾಸ್ತಿ ಯೂಸ್ ಆಗಲ್ಲ. ಮತ್ತು ಪಲ್ಯಕ್ಕೂ ನಾವು ಒಗ್ಗರಣೆ ಹಾಕಬಾರ್ದು, chutney ಗೂ ಒಗ್ಗರಣೆ ಹಾಕಬಾರ್ದು. ಇಷ್ಟ ಆದರೆ ಸಾಕು. ನಿಮಗೆ ಅವಶ್ಯಕತೆ ಅನಿಸಿದ್ರೆ ಮಾತ್ರ ಒಗ್ಗರಣೆನ ಹಾಕ್ಕೋಬೋದು. ಒಗ್ಗರಣೆ ಹಾಕಿದರೆ ಅಷ್ಟೊಂದು ಚೆನ್ನಾಗಾಗಲ್ಲ. ಇಷ್ಟೇ ಆದ್ರೂ ಸಾಕು, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಬೆಣ್ಣೆ ದೋಸೆ ಜೋಡಿ ಈ ಥರ chutney ಮತ್ತು ಆಲೂಗಡ್ಡೆ ಪಲ್ಯ ಇದ್ರಂತೂ ಸೂಪರಾಗಿರುತ್ತೆ. ನೀವು ಬೆಣ್ಣೆ ದೋಸೆ ಬೆಣ್ಣೆ ದೋಸೆ ಯಾವ ರೀತಿ ಮಾಡೋದಂತ ವಿಡಿಯೋನ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಹೋಗಿ ಚೆಕ್ ಮಾಡಿಕೊಂಡು ನೋಡಿ.
ಇವಾಗ ದಾವಣಗೆರೆ ಸ್ಪೇಷಲ್ chutney ಮತ್ತು ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ಮತ್ತೆ ಭೇಟಿ ಹೋಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.